ಪ್ರಿಯ ಸ್ನೇಹಿತರೆ, ಇವತ್ತಿನ ತರಗತಿಯಲ್ಲಿ ಜೇಡರ ದಾಸಿಮಯ್ಯರ ಆಯ್ದ ವಚನಗಳನ್ನು ಕುರಿತು ನಾವು ಚರ್ಚೆ ಮಾಡೋಣ. ಜೇಡರ ದಾಸಿಮಯ್ಯರನ್ನು ಆದ್ಯ ವಚನಕಾರ, ಕನ್ನಡದ ಮೊದಲ ವಚನಕಾರ ಅಂತೇಳಿ ಕರಿತೇವೆ. ಜೇಡರ ದಾಸಿಮಯ್ಯರ ಕಾಲ ಹನ್ನೊಂದನೇ ಶತಮಾನ. ಮೂಲತಃ ಇವರು ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಮುದನೂರು ಗ್ರಾಮದವರು. ಇವರ ವಂಶಪಾರಂಪರ್ಯ ವೃತ್ತಿಯಾಗಿರ್ತಕ್ಕಂತಹ ಬಟ್ಟೆ ನೇಯುವ ವೃತ್ತಿಯಿಂದಾಗಿ ಇವರ ಹೆಸರಿಗೆ ಜೇಡ ಅಂತಕ್ಕಂಥ ಪದ ಅಂತಕ್ಕಂಥದ್ದು ಸೇರಿಕೊಂಡಿದೆ. ಜೇಡ ಅಥವಾ ಜಾಡ ಅಂತಂದರೆ ನೇಯ್ಗೆ ಅಂತೇಳಿ ಕರಿತೀವಿ. ಹಾಗಾಗಿನೇ ಇವರನ್ನು ನಾವು ಜೇಡರ ದಾಸಿಮಯ್ಯ ಅಂತೇಳಿ ಕರಿತೀವಿ. ಹಾಗಾಗಿ ದಾಸಿಮಯ್ಯರ ಮುಂದೆ ಈ ಜೇಡರ ಅಂತಕ್ಕಂಥ ವಿಶೇಷಣ ಸೇರ್ಕೊಂಡಿರ್ತಕ್ಕಂಥದ್ದು ಹೀಗಾಗಿ. ಇವರ ತಂದೆ ರಾಮಯ್ಯ, ತಾಯಿ ಶಂಕರಿ. ಈ ದಂಪತಿಗಳ ಮಗನಾಗಿ ಮುದನೂರು ಗ್ರಾಮದಲ್ಲಿ ಕ್ರಿಸ್ತಶಕ ಹನ್ನೊಂದನೇ ಶತಮಾನದಲ್ಲಿ ಶ್ರೀಯುತರು ಜನಿಸ್ತಾರೆ. ಸುಮಾರು ಇವರ ನೂರ ಎಪ್ಪತ್ತಾರು ವಚನಗಳು ದೊರೆತಿದ್ದಾವೆ. ಇವರ ವಚನಗಳ ಅಂಕಿತ ನಾಮ ರಾಮನಾಥ ಅಂತೇಳಿ ನೋಡ್ತೀವಿ. ಜೇಡರ ದಾಸಿಮಯ್ಯರ ಪತ್ನಿಯ ಹೆಸರು ದುಗ್ಗಳೆ ಅಂತೇಳಿ ನೋಡ್ತೀವಿ. ಜೇಡರ ದಾಸಿಮಯ್ಯರ ಗುರುಗಳು ಶ್ರೀಶೈಲದ ಶ್ರೀ ಚಂದ್ರಗುಂಡ ಶಿವಾಚಾರ್ಯ ಅಂತೇಳಿ ನಾವು ಗಮನಿಸ್ತೀವಿ. ದಾಸಿಮಯ್ಯನರ ವಚನಗಳಲ್ಲಿ ನಾವು ಬಹಳ ಮುಖ್ಯವಾಗಿ ಸಂಕ್ಷಿಪ್ತತೆ ಅಂತಕ್ಕಂಥದ್ದು ಕಾಣುತ್ತೆ. ಸರಳದ ಸರಳ ರೂಪದಲ್ಲಿ ವಚನಗಳು ಗಮನಿಸ್ಬೋದು. ಸಂಕ್ಷಿಪ್ತವಾಗಿಯೂ ಸರಳತೆಯಿಂದಲೂ ಮತ್ತು ಅರ್ಥವಂತಿಕೆಯನ್ನು ಒಳಗೊಂಡಿರ್ತಕ್ಕಂಥದ್ದು ದಾಸಿಮಯ್ಯರವರ ವಚನಗಳು. ಅಷ್ಟೇ ಅಲ್ಲ, ಶರಣರ ಮಹತ್ವವನ್ನು, ದಾಂಪತ್ಯ ಧರ್ಮವನ್ನು, ಸ್ತ್ರೀ ಪುರುಷರ ಸಮಾನತೆಯನ್ನು, ಗುರುವಿನ ಶ್ರೇಷ್ಠತೆಯನ್ನು, ಒಡಲ ಹಸಿವಿನ ತೀವ್ರತೆಯನ್ನು, ದೇವನ ದಾನಗುಣವನ್ನು, ಮಾನವನ ಸ್ವಾರ್ಥವನ್ನು, ಸಮಾಜದ ವಿಡಂಬನೆಯನ್ನು, ಸರ್ವಸಮಾನತೆಯ ಬಯಕೆಯನ್ನು ನಾವು ಅವರ ವಚನಗಳಲ್ಲಿ ಬಹಳ ಮುಖ್ಯವಾಗಿ ಗಮನಿಸ್ಬೋದು. ಹಾಗಾಗಿ ಕನ್ನಡದ ಮೊದಲ ಅಥವಾ ಆದ್ಯ ವಚನಕಾರರಾಗಿರ್ತಕ್ಕಂಥ ದೇಸಿ ನಮ್ಮಲ್ಲಿ ದೇವರ ದಾಸಿಮಯ್ಯ, ಜೇಡರ ದಾಸಿಮಯ್ಯ ಎರಡು ಹೆಸರುಗಳು ಕನ್ನಡ ಸಾಹಿತ್ಯದಲ್ಲಿ ಕಂಡುಬರ್ತವೆ. ಆರಂಭದಲ್ಲಿ ಇಬ್ಬರು ಬೇರೆ ಬೇರೆ ಅಂಥೇಳಿ ಕರೆದುಕೊಂಡಿದ್ದರು. ಆದರೆ ಇತ್ತೀಚಿನ ಸಂಶೋಧನೆಗಳ ಪ್ರಕಾರ ಜೇಡರ ದಾಸಿಮಯ್ಯ ಮತ್ತು ದೇವರ ದಾಸಿಮಯ್ಯ ಇಬ್ಬರು ಒಂದೇ ಅಂತೇಳಿ ಕೂಡ ಹೇಳ್ತಾರೆ. ಇವತ್ತಿನ ತರಗತಿಯಲ್ಲಿ ನಾವು ಜೇಡರ ದಾಸಿಮಯ್ಯರವರ ಮೂರು ವಚನಗಳನ್ನು ಕುರಿತು ಇವತ್ತು ವಿಶ್ಲೇಷಣೆ ಮಾಡೋಣ. ಮೊದಲನೆಯ ವಚನ ಹೀಗಿದೆ: ಆಡಬಾರದ ಬಯಲು, ಸುಡಬಾರದ ಬಯಲು, ನುಡಿಯಬಾರದ ಬಯಲು, ಹಿಡಿಯಬಾರದ ಬಯಲು, ಈ ಒಡಲಿಲ್ಲದ ಬಯಲೊಳಗೆ ಅಡಗಿರ್ದ ಭೇದವ ಈ ಲೋಕದ ಜಡರೆತ್ತ ಬಲ್ಲರೈ ರಾಮನಾಥ ಅಂತೇಳಿ ಹೇಳ್ತಾರೆ. ಇಲ್ಲಿ ಬಯಲು ಅಂತಂದರೆ ಬ್ರಹ್ಮಾಂಡ, ಆದಿ ಅಂತ್ಯ ಇಲ್ಲದೇ ಇರತಕ್ಕಂಥದ್ದನ್ನು ಇಲ್ಲಿ ಬಯಲು ಅಂತೇಳಿ ಕರೀತಾರೆ. ವಚನಕಾರರಲ್ಲಿ ಬಯಲಿನ ಒಂದು ಜಿಜ್ಞಾಸೆ ಅಂತಕ್ಕಂಥದ್ದು ಇರ್ತಕ್ಕಂಥದ್ದನ್ನು ನಾವಿಲ್ಲಿ ಬಹಳ ಮುಖ್ಯವಾಗಿ ಗಮನಿಸ್ತೀವಿ. ಬಯಲು ಅಂತಕ್ಕಂಥದ್ದು ಸೃಷ್ಟಿಯಷ್ಟೇ ನಿಗೂಢವಾಗಿರ್ತಕ್ಕಂಥದ್ದು. ಹಾಗಾಗಿ ಇದರ ಅರಿವು ಬೆಳೆಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಈ ಕುರಿತಾದ ಅರಿವು ಲೋಕದ ಸುಖಗಳಿಗೆ ಆತೊರೆಯುವ ಮಿತಿಯುಳ್ಳವರಿಗೆ ಸಾಧ್ಯವಾಗದು. ಸೃಷ್ಟಿಯ ರಹಸ್ಯವನ್ನು ತಿಳ್ಕೋಬೇಕು, ಬಯಲಿನ ಬಗೆಗಿನ ವಿಚಾರಗಳನ್ನು ತಿಳ್ಕೋಬೇಕು ಅಂತಂದರೆ ನಾವು ವಿಶಾಲವಾದ ದೃಷ್ಟಿಕೋನದಲ್ಲಿ ಯೋಚನೆಯನ್ನು ಮಾಡಬೇಕು, ಅರಿವನ್ನು ಬೆಳೆಸ್ಕೋಬೇಕು. ಆದರೆ ಇವತ್ತಿನ ಸಮಾಜದಲ್ಲಿ ನಾವೆಲ್ಲರೂ ಕೂಡ ಲೋಕದ ಸುಖಗಳಿಗಾಗಿ ಆಯ್ತೊರಿತಾ ಇದ್ದೀವಿ. ಹಾಗಾಗಿ ನಮ್ಮ ನಮ್ಮಲ್ಲೇ ನಾವು ಮಿತಿಯನ್ನು ಹಾಕ್ಕೊಂಡಿದ್ದೀವಿ. ಹಾಗಾಗಿನೇ ಇವತ್ತು ಬಯಲು ಅಂತಕ್ಕಂಥದ್ದು ನಾವು ಅರ್ಥೈಸಿಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಅದನ್ನು ಅರಿಯೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ನೀವು ಬಯಲು ಅಂತಂದರೆ ಮಾತಿಗೆ ಮೀರಿದ, ಕಣ್ಣ ನೋಟದ ಮಿತಿಗೆ ದಕ್ಕದೇ ಇರತಕ್ಕಂಥದ್ದು, ಯಾವ ಆಕ್ರಮಣಕ್ಕೂ ಸಿಗದೇ ಇರತಕ್ಕಂಥದ್ದು. ಬಯಲು ಅಂತಂದರೆ ಆದಿ ಅಂತ್ಯ, ಅಂತ್ಯದ ಕಲ್ಪನೆ ಇಲ್ಲದ್ದು. ಈ ಹಿನ್ನೆಲೆಯಲ್ಲಿ ಜೇಡರ ದಾಸಿಮಯ್ಯರವರು ಬಯಲಿನ ಕುರಿತು ಚರ್ಚೆ ಮಾಡ್ತಾರೆ. ನಿಮಗೆ ಮಾತಿಗೆ ಸಿಗಲ್ಲ, ಕಣ್ಣಿನ ನೋಟದ ಮಿತಿಗೆ ದಕ್ಕಲ್ಲ, ಯಾವ ಆಕ್ರಮಣಕ್ಕೂ ಕೂಡ ಅದು ಸಿಗಲ್ಲ. ಹಾಗಾಗಿ ಬಯಲು ಅಂತಂದರೆ ಆದಿ ಅಂತ್ಯ ಇಲ್ಲದೇ ಇರತಕ್ಕಂತಹ ಒಂದು ಕಲ್ಪನೆ. ಈ ಅಗಾಧವಾಗಿರ್ತಕ್ಕಂಥ ಬಯಲಿನ ನಿಗೂಢತೆಯ ಭಾಗವೇ ಆದ ನಮ್ಮೊಳಗೂ ನಮಗೂ ಅರಿವಿಗೆ ಬರಲಾರದ ಮಿತಿಯಲ್ಲಿ ನಾವೇನು ಮಾಡ್ತಾ ಇದ್ದೀವಿ, ಬಳಲ್ತಾ ಇದ್ದೀವಿ. ಹಾಗಾಗಿ ಈ ಆಲೋಚನೆ ಅವಲೋಕನವು ಕೂಡ ಸಾಧ್ಯವಾಗದ ಜಡಮನಸ್ಸಿನ ಬಗ್ಗೆ ದಾಸಿಮಯ್ಯರು ಈ ವಚನದಲ್ಲಿ ಚರ್ಚೆ ಮಾಡ್ತಾರೆ. ಹಾಗಾಗಿ ಜಗತ್ತನ್ನು ವಿಶಾಲವಾಗಿರ್ತಕ್ಕಂತಹ ದೃಷ್ಟಿಯಲ್ಲಿ ಗ್ರಹಿಸ್ತಕ್ಕಂತಹ ಒಂದು ಅರಿವನ್ನು ಬೆಳೆಸ್ಕೋಬೇಕು. ಆ ಅರಿವು ಯಾವಾಗ ನಮಗೆ ಬರುತ್ತೆ ಅಂತಂದರೆ ಈ ಲೋಕದ ಸುಖಗಳಿಗೆ ಆತುರಿತಕ್ಕಂತಹ ಸಂದರ್ಭದಿಂದ ನಾವು ಹೊರಗಡೆ ಬರಬೇಕು, ಆ ಮಿತಿಯಿಂದ ಹೊರಗಡೆ ಬರಬೇಕು. ಆಗ ನಮಗೆ ಈ ಬಯಲಿನ ಕುರಿತು ನಮಗೆ ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ಹಾಗಾಗಿ ಈ ವಿಚಾರಗಳನ್ನು ಈ ವಚನದಲ್ಲಿ ಜೇಡರ ದಾಸಿಮಯ್ಯರವರು ಚರ್ಚೆ ಮಾಡ್ತಾರೆ. ಹಾಗಾಗಿ ವಚನಕಾರರಲ್ಲಿ ಬಯಲು ಅಂತಕ್ಕಂಥದ್ದು ಬಹಳ ವಿಶಾಲವಾಗಿರ್ತಕ್ಕಂತಹ ಅರ್ಥದಲ್ಲಿ ವಚನಕಾರರು ಚರ್ಚೆ ಮಾಡ್ತಾರೆ. ಹಾಗಾಗಿ ಅರಿವಿಗೂ ಬರದೇ ಇರತಕ್ಕಂಥದ್ದು, ಹಾಗಾಗಿ ಅರಿವಿಗೂ ಬಾರದೆ ಮಿತಿಯಲ್ಲಿ ನಾವು ಬಳಲ್ತಾ ಇರ್ತೀವಿ. ಹಾಗಾಗಿ ಅದನ್ನು ಅರಿಯುವ ಪ್ರಯತ್ನವನ್ನು ಮಾಡಬೇಕು ಅಂತೇಳಿ ಹೇಳ್ತಾರೆ. ಮುಂದಿನ ವಚನ ಹೀಗಿದೆ: ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಬೀಸುವ ವಾಯು ನಿಮ್ಮ ದಾನ, ನಿಮ್ಮ ದಾನವನ್ನುಂಡು ಅನ್ಯರ ಹೊಗಳುವ ಕುನ್ನಿಗಳೇನೆಂಬೆ ರಾಮನಾಥ ಅಂತೇಳಿ ಹೇಳ್ತಾರೆ. ಅಂದರೆ ಪರಮಶಕ್ತಿಯನ್ನು ನೆನೆ. ಈ ಶಿವ ಜಗತ್ತನ್ನೇ ವ್ಯಾಪಿಸಿಕೊಂಡಂತೆ ಜಗತ್ತೇ ಶಿವನ ರೂಪ ಎಂಬ ನಿಲುವನ್ನು ಕುರಿತು ಇಲ್ಲಿ ಲೇಖಕರು ಏನು ಮಾಡ್ತಿದ್ದಾರೆ, ವಚನಕಾರರು ಚರ್ಚೆ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ವಾಸಿಸುವ ಭೂಮಿ, ಅಲ್ಲಿ ಬಿತ್ತು ಬೆಳೆದು ಉಣ್ತಕ್ಕಂತಹ ಧಾನ್ಯಗಳಾಗಿರ್ಬೋದು, ಉಸಿರಾಡುವ ಗಾಳಿಯಾಗಿರ್ಬೋದು, ಈ ಎಲ್ಲದಕ್ಕೂ ಕಾರಣವಾಗಿರ್ತಕ್ಕಂಥ ಒಂದು ಪರಮಶಕ್ತಿ ಅಂತಕ್ಕಂಥದ್ದು ಒಂದು ಶಕ್ತಿ ಇದೆ. ಹಾಗಾಗಿ ಅದನ್ನು ನೆನೆಯದವರು, ಆ ಅಗಾಧ ಶಕ್ತಿಗೆ ಕೃತಜ್ಞರಾಗಿ ಬದುಕದೇ ಇರ್ತಕ್ಕಂಥವರನ್ನು ಜೇಡರ ದಾಸಿಮಯ್ಯರವರು ಏನಂತ ಕರೀತಾರೆ, ಕುನ್ನಿಗಳು ಅಂತ ಹೇಳ್ತಾರೆ. ಹಾಗಾಗಿ ಪರಾವಲಂಬನೆಯ ಹಂಗಿನಲ್ಲಿ ಯಾವ ಸಂಗತಿಗಳನ್ನು ಕೂಡ ನೆಚ್ಚಿಕೊಂಡು ಹೊಗಳುತ್ತಾ ಕಾಲ ಕಳೀತಕ್ಕಂಥವರನ್ನು ಕುರಿತು ಜೇಡರ ದಾಸಿಮಯ್ಯಲ್ಲಿ ಪ್ರಶ್ನೆಯನ್ನು ಮಾಡ್ತಾರೆ. ಹಾಗಾಗಿ ನೀವು ಒಂದು ಹಸಿದ ಹಸಿದಿರ್ತಕ್ಕಂತಹ ನಾಯಿಗೆ ನೀವು ಒಂದಿಷ್ಟು ಆಹಾರವನ್ನು ಕೊಟ್ಟರೆ ಅದು ಆ ವ್ಯಕ್ತಿಗೆ ಕೃತಜ್ಞತೆಯನ್ನು ತೋರಿಸುತ್ತೆ, ಪ್ರೀತಿಯನ್ನು ತೋರುತ್ತೆ. ಆದರೆ ಇವತ್ತು ಜಗತ್ತಲ್ಲಿ ಭೂಮಿ, ಧಾನ್ಯಗಳು, ಗಾಳಿ ಎಲ್ಲವನ್ನು, ನೀರು, ಬಿಸಿಲು ಎಲ್ಲವನ್ನು ಒಂದು ಪರಮಶಕ್ತಿ ಅಂತಕ್ಕಂಥದ್ದು ನಮಗೆ ಕೊಟ್ಟಿದೆ. ಕೊಟ್ಟಿರುವ ಆ ಶಕ್ತಿಯನ್ನು ಇವತ್ತು ಮನುಷ್ಯ ನೆನಪು ಮಾಡಿಕೊಳ್ಳದೆ, ಕೃತಜ್ಞತೆಯನ್ನು ತೋರದೆ ಅವನು ಅತ್ಯಂತಹ ಸಣ್ಣತನದಲ್ಲಿ ವರ್ತಿಸ್ತಾ ಇದ್ದಾನೆ. ಒಂದು ನಾಯಿಗಿರುವ ಪ್ರಜ್ಞೆಯೂ ಕೂಡ ಇವತ್ತಿನ ಮನುಷ್ಯನಿಗೆ ಇಲ್ಲದೆ ಹೋಗಿದೆ. ಹಾಗಾಗಿ ಇಂತಹ ಮನುಷ್ಯನ ವಿಪರೀತಗಳ ಬಗ್ಗೆ ದಾಸಿಮಯ್ಯ ದಾಸಿಮಯ್ಯನ ನಿಲುವು ಅತ್ಯಂತ ನಿಷ್ಠೂರವಾಗಿ ಈ ವಚನದಲ್ಲಿ ವ್ಯಕ್ತವಾಗಿದೆ ಅನ್ನೋದನ್ನು ನಾವಿಲ್ಲಿ ಗಮನಿಸ್ಬೋದು. ಹಾಗಾಗಿ ಇಳೆ ಇಳೆ ಅಂತಂದರೆ ಭೂಮಿ. ಈ ಭೂಮಿ ನೀವು ಕೊಟ್ಟಿರ್ತಕ್ಕಂಥದ್ದು, ಈ ಬೆಳೆ ಧಾನ್ಯಗಳು ನೀವು ಕೊಟ್ಟಿರ್ತಕ್ಕಂಥದ್ದು, ನಮಗೆ ಜೀವ ದಾನವನ್ನು ಕೊಡ್ತಕ್ಕಂತಹ, ನಮ್ಮ ಉಸಿರಾಟಕ್ಕೆ ಸಹಾಯ ಮಾಡ್ತಕ್ಕಂತಹ ಗಾಳಿಯನ್ನು ಕೂಡ ನೀವು ಕೊಟ್ಟಿದ್ದು. ನೀವು ಅಂತಂದರೆ ಅದು ನೀವು ಶಿವ ಅಂತ ಕರ್ಕೋಬೋದು, ಅಥವಾ ಯಾವುದೋ ಒಂದು ಪರಮಶಕ್ತಿ ಅಂತೇಳಿ ನೀವು ನೆನಪು ಮಾಡ್ಕೋಬೋದು. ಆದರೆ ಇದೆಲ್ಲವನ್ನು ಕೊಟ್ಟಿರ್ತಕ್ಕಂತಹ ಆ ಚೇತನವನ್ನು, ಆ ಪರಮಶಕ್ತಿಯನ್ನು ನೆನಪು ಮಾಡಿಕೊಳ್ಳದೆ ತೆಗಳ್ತಕ್ಕಂಥವರನ್ನು, ಬೇರೆಯವರನ್ನು ಹೊಗಳ್ತಕ್ಕಂಥವರನ್ನು ಇಲ್ಲಿ Jedara Dasimayya ಕುನ್ನಿ ಕುನ್ನಿ ಅಂತಂದರೆ ನಾಯಿಗಳಿಗೆ ಹೋಲಿಸ್ತಾ ಇದ್ದಾರೆ. ನಾಯಿಗಿರುವ ಕೃತಜ್ಞತೆಯು ಕೂಡ ಮನುಷ್ಯನಿಗೆ ಇಲ್ಲದೆ ಹೋಯಿತು. ಇನ್ನು ಕೊನೆಯದು ವಚನ ಹೀಗಿದೆ: ಬರುಸಟಗನ ಭಕ್ತಿ ದಿಟವೆಂದು ನಚ್ಚಲು ಬೇಡ, ಮಠದೊಳಗಣ ಬೆಕ್ಕು ಇಲಿಯ ಕಂಡು ಪುಟನೆಗೆದಂತಾಯಿತು ಕಾಣ ರಾಮನಾಥ. ಬರು ಅಂತಂದರೆ ಬರಿದು, ಸಟಗ ವಂಚಕ ಮೋಸಗಾರ ಅಂತ ಕರಿತೀವಿ. ದಿಟ ಅಂತಂದರೆ ಸತ್ಯ, ನಚ್ಚಲು ನಚ್ಚಲು ಅಂತಂದರೆ ನಂಬುವುದು, ಮಠ ನೀವು ಜಾತಿ ಧರ್ಮ ದೇವರು ಇದರ ಸಾಕ್ಷೀಭೂತವಾಗಿ ಇರ್ ಇರ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ ಬರುಸಟಗನ ಭಕ್ತಿ ಅಂದರೆ ಸುಳ್ಳು ಭಕ್ತನ ಭಕ್ತಿ ಅಂತ, ತೋರಿಕೆಯ ಭಕ್ತಿ ಅಂತ, ಡಾಂಬಿಕ ಭಕ್ತಿಯನ್ನು ಕುರಿತು ಭಕ್ತನನ್ನು ಕುರಿತು ಇಲ್ಲಿ ಚರ್ಚೆ ಮಾಡ್ತಾ ಇದ್ದಾರೆ. ಹಾಗಾಗಿ ನಿಜ ಭಕ್ತನ ನಿಜ ಭಕ್ತಿ ಅಂತಕ್ಕಂಥದ್ದು ಯಾವಾಗಲೂ ಕೂಡ ಅಚಲವಾಗಿರುತ್ತದೆ. ಅದು ಅಂತರಂಗ ಆಗಿರ್ಬೋದು, ಬಹಿರಂಗದಲ್ಲಿ ಬೇಕಾದರೆ ಆಗಿರ್ಬೋದು. ಹಾಗಾಗಿ ನಿಜ ಭಕ್ತಿ ಅಂತಕ್ಕಂತಹದ್ದು ಎಂಥದೇ ಸಂದರ್ಭದಲ್ಲೂ ಕೂಡ ಅದು ಅಚಲವಾಗಿ ನಿಲ್ಲುತ್ತೆ. ಅದು ಅಂತರಂಗ ನಮ್ಮ ಒಳಗಾಗಿರ್ಬೋದು ಅಥವಾ ಹೊರಗಡೆ ಆಗಿರ್ಬೋದು, ಒಂದೇ ಥರ ಇರುತ್ತೆ. ಆದರೆ ಈ ಡಾಂಬಿಕ ಭಕ್ತಿ, ಈ ಮೋಸದ ಭಕ್ತಿ ಒಳಗೊಂದು ಹೊರಗೊಂದು, ಹೊರಗಿದ್ದಾಗೆ ಒಳಗಿರಲ್ಲ, ಒಳಗಿದ್ದಾಗೆ ಹೊರಗಿರಲ್ಲ. ಮೈತುಂಬ ನಾವು ಧರ್ಮದ ಚಿಹ್ನೆಗಳನ್ನು ಬಳ್ಕೊಳ್ತೀವಿ, ಹೊರಗಡೆಗೆ ನಾವು ದೊಡ್ಡ ಸ್ವಾಮೀಜಿ ಥರ ತೋರಿಸ್ಕೊಳ್ತಾ ಇರ್ತೀವಿ. ಆದರೆ ನಾವು ಸ್ವಾಮಿ ಯಾರನ್ನು ಕರಿತೀವಿ ನಾವು? ಸನ್ಯಾಸಿ ಅಂತ ಯಾರನ್ನು ಕರಿತೀವಿ? ಸರ್ವಸಂಗ ಪರಿತ್ಯಾಗಿಯನ್ನು ಸನ್ಯಾಸಿ ಅಂತ ಕರಿತೀವಿ. ಆದರೆ ಇವತ್ತು ಸನ್ಯಾಸಿ ಅಂತಕ್ಕಂಥದ್ದು ಕೇವಲ ಒಂದು ಭೋಗದ ಪದವಿಯಾಗಿ ಕೆಲವು ವ್ಯಕ್ತಿಗಳು ಇವತ್ತು ಭಾವಿಸಿದರೆ, ಹೊರಗಡೆಗೆ ಸ್ವಾಮಿಯ ಹಾಗೆ ಇರ್ತಕ್ಕಂಥದ್ದು ಒಳಗಡೆಗೆ ಕಾಮಿಯ ಸ್ವಾಮಿಯಾಗಿ ಮನಸ್ಥಿತಿ ಅಂತಕ್ಕಂಥದ್ದನ್ನು ಬೆಳೆಸ್ಕೊಂಡಿರ್ತಕ್ಕಂಥದ್ದು. ಇವತ್ತು ಕೆಲವು ಸಮುದಾಯದ ಸ್ವಾಮಿಗಳು ಜಾತಿಯ ಅಥವಾ ರಾಜಕಾರಣದ ವಕ್ತಾರರ ಹಾಗೆ ಅವರು ಮಾತಾಡ್ತಾ ಇರ್ತಾರೆ. ಇವತ್ತು ಒಬ್ಬ ಭಕ್ತನ ಭಕ್ತನ ಮಗಳ ಮದುವೆಗೆ ಹೋಗಿ ಆಶೀರ್ವಾದ ಮಾಡಿ ಬರೋದಕ್ಕೆ ಇವತ್ತು ಗೌರವಧನವನ್ನು ಕೇಳ್ತಾರೆ. ಅಂದರೆ ಇವತ್ತು ಮನುಷ್ಯ ಸ್ವಾರ್ಥಪರವಾಗಿ ಯೋಚನೆ ಮಾಡ್ತಾ ಇದ್ದಾನೆ. ಹಾಗಾಗೇನೆ ಹೇಳ್ತಾನೆ, ಯಾವತ್ತೂ ಕೂಡ ನಿಜವಾದ ಭಕ್ತಿ ಅಂತಕ್ಕಂಥದ್ದು ಅದು ಎಲ್ಲ ಸಂದರ್ಭಗಳಲ್ಲೂ ಒಂದೇ ಥರ ಇರುತ್ತೆ. ಆದರೆ ಡಾಂಬಿಕ ಭಕ್ತಿ ಅಂತಕ್ಕಂಥದ್ದು, ತೋರಿಕೆಯ ಭಕ್ತಿ ಅಂತಕ್ಕಂಥದ್ದು ಇವತ್ತಲ್ಲ ನಾಳೆ ಅದರ ನಿಜವಾದ ಮುಖ ಅಂತಕ್ಕಂಥದ್ದು ಹೊರಗಡೆ ಬಂದೇ ಬರುತ್ತೆ. ಇವತ್ತು ನೂರಾರು ಸ್ವಾಮಿಗಳ ನಡುವೆ ಕೆಲವು ಸ್ವಾಮಿಗಳ ಹೆಸರುಗಳು ಮಾತ್ರ ನಮ್ಮ ಬಾಯಲ್ಲಿ ಬರ್ತವೆ. ಯಾಕೆ ಅವರನ್ನು ನಾವು ನೆನಪು ಮಾಡ್ಕೊಳ್ತೀವಿ ಅಂತಂದರೆ, ಅವರು ನಿಜವಾದ ಸ್ವಾಮಿಗಳ ಹಾಗೆ, ಸನ್ಯಾಸಿಯ ಹಾಗೆ ಬಾಳಿ ಬದುಕಿ ಹೋದಂಥವರು. ಆದರೆ ಇಚ್ಚೀ ಇತ್ತೀಚೆಗೆ ಉಟ್ಕೊಳ್ತಾ ಇರ್ತಕ್ಕಂಥ ಕೆಲವು ಸ್ವಾಮಿಗಳು ರಾತ್ರೋರಾತ್ರಿ ಪವಾಡಗಳನ್ನು ಸೃಷ್ಟಿ ಮಾಡಿ ಜನರನ್ನು ಜನರಿಗೆ ಮಂಕುಬೂದಿಯನ್ನು ಹಚ್ಚಿ ಮೋಸವನ್ನು ಮಾಡ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತಾ ಇದ್ದೇವೆ. ಹಾಗಾಗಿನೇ ಜಡರ ದಾಸಿಮಯ್ಯ ಹೇಳ್ತಾ ಇದ್ದಾರೆ, ಭಕ್ತಿ ಹೇಗಿರಬೇಕು ಅಂತಂದರೆ ಅಂತರಂಗ ಬಹಿರಂಗದಲ್ಲಿ ಒಂದೇ ರೀತಿಯಲ್ಲಿರಬೇಕು. ಆದರೆ ಇವತ್ತು ಭಕ್ತಿ ಹೇಗಿದೆ? ನೀನು ಹೊರಗಡೆಗೆ ನಾನು ದೊಡ್ಡ ಭಕ್ತನ ಹಾಗೆ ನೀನು ತೋರಿಸ್ಬಿಟ್ಟು ನೀನು ಒಳಗಡೆಗೆ ಮಾಡಬಾರದು ಕೆಲಸವನ್ನು ಮಾಡಿದರೆ ಅಲ್ಲಿ ಭಕ್ತಿ ಅಂತಕ್ಕಂಥದ್ದು ಇರಲ್ಲ. ಹಾಗಾಗಿ ಸುಳ್ಳು ಭಕ್ತನ ವೇಷ ವಿಚಾರಗಳನ್ನು ನಿಜವೆಂದು ನಂಬಬಾರದು ಅನ್ನೋದಕ್ಕೆ ದಾಸಿಮಯ್ಯ ಬಹಳ ಸುಂದರವಾಗಿರ್ತಕ್ಕಂಥ ಒಂದು ನಿದರ್ಶನವನ್ನು ಇಲ್ಲಿ ನೀಡಿದ್ದಾರೆ. ಅದು ಮಠದೊಳಗಿನ ಬೆಕ್ಕಿನ ಬಗ್ಗೆ ಹೇಳ್ತಾರೆ. ಬೆಕ್ಕು ಮಠದಂತಹ ಪವಿತ್ರ ಜಾಗದಲ್ಲಿದ್ದ ಮಾತ್ರಕ್ಕೆ ಇಲಿಯ ಕಂಡ್ರೆ ಬೇಟೆಯಾಡುವ ಅದರ ಅಂತರ್ಗತ ಸ್ವಭಾವವನ್ನು ಅದು ಬಿಡೋದಿಲ್ಲ. ನೀವು ಮಠದಲ್ಲಿ ಬೆಳೆದಿರ್ತಕ್ಕಂಥ ಬೆಕ್ಕು, ನೀವು ಎಷ್ಟೇ ನೀವು ಅದಕ್ಕೆ ಹೇಳ್ಕೊಟ್ರು, ಎಷ್ಟೇ ಬುದ್ಧಿವಾದವನ್ನು ಹೇಳಿದರು, ಅದು ಕೊನೆಗೆ ಮಠದಲ್ಲಿ ಯಾವುದಾದ್ರೂ ಇಲಿಯನ್ನು ಕಂಡ್ರೆ ಅದೇನು ಮಾಡುತ್ತೆ? ಎಗ್ರಿ ಅದೇ ಹೋಗಿ ಅದನ್ನು ಹಿಡ್ಕೊಂಡು ತಿಂದು ಬಿಡುತ್ತೆ. ಹಾಗೆ ಭಕ್ತಿ ಅಂತಕ್ಕಂಥದ್ದು, ಈ ಡಾಂಬಿಕ ಭಕ್ತಿ ಅಂತಕ್ಕಂಥದ್ದು ನೀನು ಎಷ್ಟೇ ರೀತಿಯಲ್ಲಿ ಪ್ರದರ್ಶನ ಮಾಡ್ತಾಯಿದ್ರು ಒಂದಲ್ಲ ಒಂದು ದಿನ ಆ ತೋರಿಕೆಯ ಭಕ್ತಿ ಅಂತಕ್ಕಂಥದ್ದು ಹೊರಗಡೆಗೆ ಬಂದೇ ಬರುತ್ತೆ. ಹಾಗಾಗಿ ನಿಜವಾದ ಭಕ್ತಿಯನ್ನು ಮನುಷ್ಯ ಬೆಳೆಸ್ಕೋಬೇಕು.
ಹಾಗಾಗಿ ಡಾಂಬಿಕ ಭಕ್ತರ ತೋರಿಕೆಯ ಭಕ್ತಿ ಅಂತಕ್ಕಂಥದ್ದು ದೃಢವಲ್ಲ. ದಿಟ ದಿಟ ಅಂದರೆ ಅದು ನಿಜವಾಗಿರಲ್ಲ. ಹಾಗಾಗಿ ನಿಜವಾದ ಭಕ್ತಿಗೆ ಪ್ರಾಧಾನ್ಯತೆ ಅಂತಕ್ಕಂಥದ್ದು, ಮಹತ್ವ ಅಂತಕ್ಕಂಥದ್ದು ಯಾವಾಗಲೂ ಇರುತ್ತೆ, ಅದು ಅಚಲವಾಗಿರುತ್ತೆ ಅಂತ ಹೇಳ್ತಾರೆ. ಆದರೆ ಸುಳ್ಳು ಭಕ್ತಿ ಅಂತಕ್ಕಂಥದ್ದು ಒಂದಲ್ಲ ಒಂದು ದಿನ ಅದು ಹೊರಗಡೆ ಬರಲೇಬೇಕು. ಹೇಗೆ ಮಠದಲ್ಲಿ ಸಾಕಿರುವ ಬೆಕ್ಕು ಒಂದು ಕ್ಷಣದಲ್ಲಿ ಇಲಿಯನ್ನು ಕಂಡೊಡನೆ ಹೇಗೆ ಅದು ಓಡಿ ಹೋಗಿ ಬೇಟೆಯಾಡುತ್ತೋ, ಅದೇ ರೀತಿಯಲ್ಲಿ ಇವನ ಸುಳ್ಳು ಭಕ್ತಿಯು ಕೂಡ ಹೊರಗಡೆ ಬಂದೇ ಬರುತ್ತೆ. ಇತ್ತೀಚಿನ ದಿನಗಳಲ್ಲಿ ಕೆಲವು ಕಳ್ಳಸ್ವಾಮಿಗಳು ಅವರ ಬಗೆಗಿನ ಮಾಹಿತಿಗಳನ್ನು ನೀವು ಗಮನಿಸಿರ್ಬೋದು. ಹಾಗಾಗಿ ಯಾವತ್ತಿದ್ದದು ಹೊರಗಡೆ ಬರುತ್ತೆ. ಹಾಗಾಗಿ ನಿಜವಾದ ಭಕ್ತಿಯನ್ನು ನಾವು ಬೆಳೆಸ್ಕೋಬೇಕು ಅಂತೇಳಿ ಜೇಡರ ದಾಸಿಮಯ್ಯರವರು ಹೇಳ್ತಾ ಹೋಗ್ತಾರೆ. ಇದಿಷ್ಟು ಕೂಡ ಈ ಮೂರು ವಚನಗಳ ಬಗ್ಗೆ ಇರ್ತಕ್ಕಂಥ ಮಾಹಿತಿ. ಮುಂದಿನ ತರಗತಿಯಲ್ಲಿ ಮತ್ತೊಬ್ಬ ವಚನಕಾರರ ಬಗ್ಗೆ ಚರ್ಚೆ ಮಾಡೋಣ. ನಮಸ್ಕಾರ.